ಅದು ಲಾಕ್ ಫುಲ್ ಲಾಕ್ ಬರ್ತದೆ. ಹಾಯ್ ಹಲೋ ನಮಸ್ಕಾರ ಎಲ್ರಿಗೂ, welcome to my channel Honnavar lifestyle YouTube channel. So friends, ಈಗ ತಿಂಡಿ ಎಲ್ಲ ಆಯಿತು ನಮ್ಮದು. ಇನ್ನು ನಮ್ಮದು ಡೈಲಿ ರೊಟೀನ್ ಸ್ಟಾರ್ಟ್ ಆಗ್ತದೆ. ನಮ್ಮ ಉತ್ತರ ಕನ್ನಡದಲ್ಲಿ ಮಳೆ ಅಂತೂ ತುಂಬ ಸ್ಟಾರ್ಟ್ ಆಗಿಬಿಟ್ಟಿದೆ. ಶಾಲಾ ಕಾಲೇಜುಗಳಿಗೆ ಇವತ್ತಿನ ರಜೆ ಕೊಟ್ಟಿದ್ದಾರೆ. ಹಾಗೆ ನಿಮ್ಮೂರಲ್ಲೂ ಮಳೆ ಇದೆಯಾ ಅಂತ ಕಾಮೆಂಟ್ ಮಾಡಿ ಆಯಿತಾ ಫ್ರೆಂಡ್ಸ್. ಇವತ್ತು ನಾನೊಂದು ನಿಮ್ಮ ಜೊತೆ ಒಂದು ರೈತರಿಗೆ ಸಹಾಯ ಆಗುವಂಥ ಒಂದು ಮಷಿನ್ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೀನಿ. ಸೊ ಇದು ನಮಗಂತೂ ಒಂದು ಈಗ ಡೈಲಿ ರೊಟೀನ್ಸಲ್ಲಿ ನಮ್ಮದು ಹೇಗುಂಟು ನೋಡಿ, ನಮಗೆ ಒಳ್ಳೆ ಯೂಸ್ ಆಗ್ತಾ ಉಂಟು. ಹಾಗೆ ನಂತರನೇ ನಿಮ್ಮಲ್ಲೂ ಕೂಡ ಯಾರಿಗಾದರೂ ಇದೇ ಥರ ಕೆಲಸ ಕಾರ್ಯಗಳು ತೋಟ ಎಲ್ಲ ಇದ್ದರೆ ಹೆಲ್ಪ್ ಆಗೋ ರೀತಿ ಇದ್ದರೆ ನೀವು ಕೂಡ ಇದನ್ನು ತಿಳ್ಕೊಳ್ಬಹುದು. ಹಾಗೆ ಇವತ್ತಿನ ವ್ಲೋಗನ್ನು ನೀವೆಲ್ಲರೂ ಕೂಡ ಕಂಪ್ಲೀಟಾಗಿ ನೋಡಬೇಕು ಅಂತ ನನ್ನ ವಿನಂತಿ ಫ್ರೆಂಡ್ಸ್. ಹಾಗೆ ಸ್ಟಾರ್ಟ್ ಮಾಡ್ತಾ ಇದ್ದೇನೆ, ಸೊ ಯಾರು ಕೂಡ ಸ್ಕಿಪ್ ಮಾಡ್ಕೊಂಡು ನೋಡಬೇಡಿ. ಇದೊಂದು ರೈತರಿಗೆ ಸಹಾಯ ಆಗುವಂಥ ವಿಡಿಯೋ ಆಗಿರುತ್ತೆ. ಸೊ ನಿಮ್ಮ ಸಂಬಂಧಿಕರಲ್ಲಿ, ನಿಮ್ಮ ಫ್ರೆಂಡ್ಸ್, ಮೆಂಬೆ ಫ್ಯಾಮಿಲಿ ಮೆಂಬರ್ಸ್ ಯಾರಾದರೂ ರೈತರಾಗಿದ್ದರೆ, ಹಾಗೆ ಅವ್ರ ಮನೇಲೂ ಕೂಡ ತೋಟ ಇದ್ದರೆ, ಹಾಗೆ ಅವ್ರ ಮನೇಲಿ ಹಸುಗಳೆಲ್ಲ ಸಾಕಿದರೆ ಈ ವಿಡಿಯೋವನ್ನು ಆದಷ್ಟು ಜನರಿಗೆ ಶೇರ್ ಮಾಡಿ. I hope ಕೆಲವೊಂದಿಷ್ಟು ಜನಕ್ಕೆ ಯೂಸ್ ಆಗುತ್ತೆ ಅಂತ ಅಂದ್ಕೊತೀನಿ. ಹಾಗೆ ಸ್ಟಾರ್ಟ್ ಮಾಡೋಣ ಫ್ರೆಂಡ್ಸ್. ವಿಷಯ ಏನು, ಹಾಗೆ ಇದರದ್ದು ಅಡ್ವಾಂಟೇಜಸ್ ಮತ್ತು ಡಿಸ್ಅಡ್ವಾಂಟೇಜಸ್ ಎಲ್ಲನೂ ಕೂಡ ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ತೀನಿ. ತುಂಬ ದಿನದಿಂದ ನಾನಂದರೆ ತುಂಬ ದಿನ ಅಂತಾರೆ ಒಂದು ವಾರ ಹತ್ತು ದಿನದಿಂದನೇ ವಿಡಿಯೋ ಮಾಡಬೇಕು ಮಾಡಬೇಕು ಅಂದ್ಕೊತ ಇದ್ದೀನಿ. ಆದರೆ ನನಗೆ ಟೈಮ್ ಸಿಗಲಿಲ್ಲಾಗಿತ್ತು, ಮತ್ತು ನನಗೂ ಕೂಡ ಅದು ಪ್ರಾಕ್ಟೀಸ್ ಆಗಬೇಕಿತ್ತು. ಹಾಗಾಗಿ ನಾನು ವ್ಲೋಗ್ ಮಾಡಲಿಲ್ಲ. ಇವತ್ತಿನ ದಿನ ಸರಿ ಅಂತ ಅಂದ್ಕೊಂಡು ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇನ್ನು ನಾವು ತೋಟಕ್ಕೆ ಕೂಡ ಹೋಗಬೇಕು ಈ ಮಷೀನನ್ನು ತಗೊಂಡು. ಹಾಗಾಗಿ ನಿಮಗೆಲ್ಲ ತಿಳಿಸ್ಬಿಟ್ಟು ಎಲ್ಲ ಕೆಲಸಗಳನ್ನ ಶುರು ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಹಾಗೆ ಫ್ರೆಂಡ್ಸ್, ಇವತ್ತಿನ ಬ್ಲಾಗ್ನ ಶುರು ಮಾಡೋಣ, let's go. ಇವತ್ತಿನ ತಮ್ನೇಲ್ ಹಾಗೆ ಟೈಟಲ್ ನೋಡಿನೇ ಏನು ಅಂತ ಗೊತ್ತಾಗಿರುತ್ತೆ ಫ್ರೆಂಡ್ಸ್. ಅಂದಾಗೆ ನಿಮಗೆಲ್ಲ ನಾನು ಪರಿಚಯಿಸಬೇಕು ಅಂತ ಇರುವಂಥ ಮಷಿನ್ ಬಂದು ಇದೇನೆ ನೋಡಿ. ನಾನು ಫ್ರಂಟ್ ಕ್ಯಾಮರಾದಿಂದ ವಿಡಿಯೋ ಮಾಡ್ತಾ ಇದ್ದೀನಿ. ಅಂದರೆ ನನಗೆ ಬ್ಯಾಕ್ ಕ್ಯಾಮರಾದಿಂದ ಕರೆಕ್ಟಾಗಿ ಶೂಟ್ ಆಗಿದೆ ಇಲ್ವಂತ ಗೊತ್ತಾಗೋದಿಲ್ಲ. ಹಾಗಾಗಿ ಫ್ರಂಟ್ ಆಗಲಾದರೆ ಕರೆಕ್ಟಾಗಿ ಗೊತ್ತಾಗ್ತದೆ, ಮತ್ತು ಇನ್ನೊಬ್ಬರ ಹೆಲ್ಪ್ ಕೂಡ ಬೇಡ ಆಗ್ತದೆ. ಹಾಗಾಗಿ ನಾನು ಹೀಗೇನೆ ವಿಡಿಯೋ ಮಾಡ್ತಾ ಇದ್ದೀನಿ. ಸೊ ನೋಡಿ, ನನ್ನ ಹೆಗಲ ಮೇಲೇ ಇದೆ, ಆಮೇಲೆ ನನ್ನ ಕೈಯಲ್ಲೂ ಕೂಡ ಇದೆ ಇದು ಮಷಿನ್ ಫ್ರೆಂಡ್ಸ್. ಏನಂತಂದರೆ ನಾವು ಈಗ ದನ ಹಸುಗಳನ್ನೆಲ್ಲ, ದನ ಎಮ್ಮೆಗಳನ್ನೆಲ್ಲ ಸಾಕೊಂಡಿರ್ತೀವಿ ನೋಡಿ, ಅವಕ್ಕೆಲ್ಲ ಮೇವನ್ನು ಹಾಕಬೇಕಾಗುತ್ತೆ. ಅದಕ್ಕಾಗಿ ನಾವು ತೋಟದಲ್ಲಿ ಇರುವಂಥ ಹುಲ್ಲನ್ನೆಲ್ಲ ಕೊಯ್ತೀವಿ ನೋಡಿ, ಅದಕ್ಕೆ ಹೆಲ್ಪ್ ಆಗುವಂಥ ಮಷಿನ್ ಇದು. ಸೊ ಇದು ಹುಲ್ಲು ಕೊಯ್ಯುವಂಥ ಮಷಿನ್ ಫ್ರೆಂಡ್ಸ್. ತುಂಬ ಅಂದರೆ ತುಂಬ ಹೆಲ್ಪ್ ಆಗುತ್ತೆ. ಸೊ ನನಗಂತೂ ಬಿಡಿ, ಒಂದು ವಾರದಿಂದ ಎಷ್ಟು ಈಸಿ ಕೆಲಸ ಆಗಿದೆ ಗೊತ್ತಾ. ಈ ಮಷಿನ್ ಕಂಡಾಡ್ದೇವರಿಗಂತೂ ಹ್ಯಾಂಡ್ಸ್ ಆಫ್ ಫ್ರೆಂಡ್ಸ್. ಯಾಕೆಂತಂದರೆ ಎಷ್ಟು ಹೆಲ್ಪ್ ಆಗ್ತದೆ ನಮಗೆ ಪ್ರತಿದಿನ ಕೂಡ. ಒಂದು ಹಸಿ ಹುಲ್ಲನ್ನೆಲ್ಲ ಕೊಯ್ದು ಒಂದು ಹೊರೆ ಮಾಡ್ಕೊಂಡು ಬರಬೇಕು ಅಂತಂದರೆ ಮುಕ್ಕಾಲರಿಂದ ಒಂದು ಗಂಟೆ ಬೇಕಾಗ್ತದೆ. ಈ ಮಷೀನಿಂದ ನನಗೆ ಹತ್ತರಿಂದ ಹದಿನೈದು ನಿಮಿಷ ಫ್ರೆಂಡ್ಸ್, ಎಷ್ಟು ಈಸಿ ಆಗ್ತದೆ ಗೊತ್ತಾ. ಹಾಗೆಯೇ ಇದು ನೋಡಿ ಈ ಥರ ಇರುತ್ತೆ ಮಷೀನ್ ಬಂದು. ಇದೊಂಥರ ಹೇಗೆ ಹೇಳಿ, ಈ ಕಸಲ ತೆಗೆಯುವಂಥದ್ದು ಮೊರೆಲ್ಲ ಇರುತ್ತಲ್ಲ, ಆ ಪ್ಯಾಟರ್ನಲ್ಲಿ ಉಂಟು ಇಲ್ಲಿ. ಆಮೇಲೆ ಇಲ್ಲಿ ಬ್ಲೇಡ್ಗಳಿದೆ ನೋಡಿ, ಇಲ್ಲಿ ಬ್ಲೇಡ್ಗಳುಂಟು. ಹಿಡ್ಕೊಳ್ಳೋದಿಕ್ಕೆಲ್ಲ ಏನು ಹೆವಿ ಇಲ್ಲ, ಒಂದೂವರೆ ಕೆ ಜಿ ಅಷ್ಟು ಇರ್ಬೋದು ಇದು ಅಂದ್ಕೊತೀನಿ. ಹಾಗೆ ಕಂಪ್ನಿ ಬಂದು ಒರಿಜಿನ್. ಸೊ ಇದು ಏನು ಹೇಳಿ, ನಾವು ಕಟ್ ಮಾಡುವಂಥದ್ದು. ನಾನು ತೋಟಕ್ಕೆ ಹೋಗಿ ಹುಲ್ಲನ್ನೆಲ್ಲ ಕೊಯ್ತೀನಲ್ಲ, ಆವಾಗ ನಿಮಗೆ ಮಷಿನ್ ಹೇಗೆ ವರ್ಕ್ ಆಗ್ತದೆ ಅಂತ ಗೊತ್ತಾಗುತ್ತೆ. ಸೊ ಇಲ್ಲಿ ಒಂದು ಬ್ಯಾಟ್ರಿ ಇದೆ. ಬ್ಯಾಟ್ರಿ ಅಂತಂದರೆ ಇದು ಮಷೀನೊಂದು ಕಾಯಿಲು, ಅಂದರೆ ಮಷಿನ್ ಹೇಗೆ ಓಡ್ತದೆ ನೋಡಿ ಅದೆಲ್ಲ ಇದರಲ್ಲಿ ಉಂಟು. ಆಮೇಲೆ ಸ್ಟಾರ್ಟಿಂಗ್ ಬಟನ್ ಇಲ್ಲಿ ಉಂಟು ನೋಡಿ. ಇದು ಲಾಂಗ್ ಟೈಮ್ ನಮಗೆ ಸ್ಟಾರ್ಟ್ ಮಾಡಿದ ನಂತರ ಲಾಕ್ ಮಾಡಿಕೊಂಡು ಲಾಂಗ್ ಟೈಮ್ ಸ್ಟಾರ್ಟಿಂಗ್ ಇರ್ತದೆ. ಇದೊಂದು ಲಾಕ್ ಇರುತ್ತೆ, ಇದನ್ನು ನಾವು ಪ್ರೆಸ್ ಮಾಡಿಕೊಂಡ್ರೆ ನಾವು ಒಂದು ಎರಡು ಮೂರು ನಿಮಿಷದವರೆಗೂ, ಹತ್ತು ಹದಿನೈದು ನಿಮಿಷದವರೆಗೂ ನಾವು ಮಷೀನನ್ನು ಆನಲ್ಲೇ ಇಟ್ಕೊಂಡು ಕೆಲಸ ಮಾಡ್ಬೋದು. ಆಮೇಲೆ ಇಲ್ಲಿ ನನ್ನ ಹೆಗಲಲ್ಲಿ ಇರುವಂಥದ್ದು ಪವರ್ ಬ್ಯಾಟ್ರಿ ಇರುತ್ತೆ. ಸೊ ನಾವು ಇದನ್ನು ನಾವು ಏನು ಹೇಳಿ ಕರೆಂಟಿಂದನೇ ಚಾರ್ಜ್ ಮಾಡಿ ಇಟ್ಕೊಳ್ಬೇಕಾಗ್ತದೆ. ಇದ್ರದ್ದು ಎಷ್ಟು ವ್ಯಾಟು, ಎಷ್ಟು ಗಂಟೆ ಬರ್ತದೆ ಅನ್ನೋದೆಲ್ಲನೂ ಕೂಡ ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ತೀನಿ. ಸೊ ಈ ಥರದೊಂದು ಬ್ಯಾಗ್ ಕೊಟ್ಟಿರ್ತಾರೆ. ನಾವು ಇದನ್ನು ಈ ಥರ ಹೆಗಲಿಗೆ ಅಂದರೆ ಸ್ಕೂಲ್ ಬ್ಯಾಗ್ ಎಲ್ಲ ಹಾಕೊಂಡು ಹೋಗ್ತೀವಿ, ಅದೇ ರೀತಿಯೇ ಕ್ಯಾರಿ ಮಾಡಬೇಕು. ತುಂಬ ಅಂದರೆ ನಮಗೆ ಅಷ್ಟೊಂದು ಜಾಸ್ತಿ ವೇಟ್ ಅಂತ ಅನ್ಸೋದಿಲ್ಲ. ಇದರಲ್ಲಿ ಇನ್ನೊಂದು ರೀತಿಯಾದಂಥ ಮಷಿನ್ ಕೂಡ ಉಂಟು. ಇಲ್ಲೇನು ಈ ಥರ ಉಂಟು ನೋಡಿ, ಇದು ಫಿಕ್ಸ್ ಇರುತ್ತೆ. ಆಮೇಲೆ ನಾವೀಗ ಹೆಗಲ ಮೇಲ್ಗಡೆ ಬ್ಯಾಟ್ರಿ ಹಾಕೊಂಡಿದ್ದೀವಲ್ಲ, ಅದು ಈ ಹ್ಯಾಂಡ್ಲಿಗೆನೆ ಬಂದಿರುತ್ತೆ ಇನ್ನೊಂದು ಮಷೀನು. ಅದು ಸ್ವಲ್ಪ ಕಡಿಮೆ ರೇಟಿಂದ ಇನ್ನೂ ಆ ಥರ ಇರುತ್ತೆ ಆಯಿತಾ ಫ್ರೆಂಡ್ಸ್. ಈ ಹ್ಯಾಂಡ್ಲಿಗೆ ಇಲ್ಲೇನೇ ಇರುತ್ತೆ ನೋಡಿ, ಈ ಪಾರ್ಟ್ ಈ ಜಾಗದಲ್ಲೇ ಈ ಥರದೊಂದು ಬ್ಯಾಟ್ರಿಯನ್ನು ಕೊಟ್ಟಿರ್ತಾರೆ. ಅದು ಸ್ವಲ್ಪ ಇದಕ್ಕಿಂತಲೂ ಕಡಿಮೆ ರೇಟಲ್ಲಿ ಸಿಗ್ತದೆ ಒಂದು. ಆಮೇಲೆ ಅದು ಸ್ವಲ್ಪ ಕ್ಯಾರಿ ಮಾಡೋದಕ್ಕೆಲ್ಲ ಸ್ವಲ್ಪ ವೇಟ್ ಅನ್ನಿಸ್ತದೆ. ಇದಾದರೆ ನಮ್ಮ ಹೆಗಲ ಮೇಲೆ ಇರ್ತದೆ, ಅಷ್ಟೊಂದು ಭಾರ ಅಂತ ಅನ್ಸೋದಿಲ್ಲ. ನಾವು ಹೆಗಲ ಮೇಲೆ ಇಟ್ಕೊಂಡು ಇದನ್ನೊಂದು ಪವರ್ ಕನೆಕ್ಷನನ್ನು ಮಾಡಿಕೊಂಡು ಕೆಲಸ ಮಾಡ್ತಾ ಇದ್ರೆ ಆಯಿತು. ಅದ್ರದ್ದು ಹಾಗಾಗೋದಿಲ್ಲ ಫ್ರೆಂಡ್ಸ್. ಇಲ್ಲಿ ಒಂದು ಬ್ಯಾಟ್ರಿ ಇರುತ್ತಾ, ಸೊ ಅದೊಂದು ನಾಲ್ಕರಿಂದ ಐದು ಕೆ ಜಿಗಿಂತಲೂ ಜಾಸ್ತಿ ಆಗ್ತದೆ ವೇಟು. ಅವಾಗ ಇದು ಹ್ಯಾಂಡಲ್ ಮಾಡೋದಕ್ಕೆ ಸ್ವಲ್ಪ ಭಾರ ಅಂತ ಅನಿಸ್ತದೆ. ಹಾಗಾಗಿ ಇದೇ ಮಷಿನ್ ಬೆಸ್ಟ್ ಅಂತ ಅನ್ಕೊತೀನಿ. ಸೊ ಇದರದ್ದು ಪ್ರೈಸ್ ಬಂದು ಹದಿನಾಲ್ಕು ಸಾವಿರದಿಂದ ಹದಿನಾರು ಸಾವಿರದವರೆಗೂ ಉಂಟು. ತುಂಬ ಒಳ್ಳೆ ಪ್ರೈಸಲ್ಲಿ ಚೆನ್ನಾಗಿ ಮಾಡಿದ್ದಾರೆ ಅಂತ ಅನ್ಕೊತೀನಿ. ಸೊ ಸಖತ್ತಾಗಿದೆ ಫ್ರೆಂಡ್ಸ್, ನನಗಂತೂ ಸಿಕ್ಕಾಪಟ್ಟೆ ಇಷ್ಟ ಆಯಿತು, ನಮ್ಮೆಲ್ರಿಗೂ ಕೂಡ ಸಿಕ್ಕಾಪಟ್ಟೆ ಇಷ್ಟ ಆಯಿತು. ಹಾಗೆ ನಮ್ಮ ಫ್ಯಾಮಿಲಿಯೆಲ್ಲರೂ ಕೂಡ ಈಗ ಈ ಈ ಥರದ್ದು ಯಾರಿಗೆಲ್ಲ ಬೇಕು ನೋಡಿ ಅವರೆಲ್ಲರೂ ಕೂಡ ತಂದಾಗ್ಬಿಟ್ಟಿದೆ. ಸೊ ನಮ್ಮನೇಲಿ ನಮ್ಮೂರಲ್ಲಿ ಇದು ಫಸ್ಟ್ ಪರಿಚಯ ಫ್ರೆಂಡ್ಸ್ ನಾವು ಮಾಡ್ತಾ ಇರೋದು. ಹಾಗೆ ಈಗ ಯೂಟ್ಯೂಬಲ್ಲೆಲ್ಲ ತೋರಿಸಿದ್ದೇನಲ್ಲ, ಕೆಲವೊಬ್ಬರಿಗೆಲ್ಲ ಇಷ್ಟ ಆಗಿ ತಗೊಳ್ಬೋದು. ಇದು ನಮಗೆ ರೈತರಿಗೆ ಬೇಕಾಗುವಂಥ ಮಷೀನೆಲ್ಲ ಯಾವ ಅಂಗಡಿಯಲ್ಲಿ ಸಿಗುತ್ತೆ ನೋಡಿ, ದೋಟಿ ಆಗಿರ್ಬೋದು, ಆಮೇಲೆ ವುಡ್ ಕಟಿಂಗ್ ಮಷೀನ್ಸು ಈ ಥರದ ಶಾಪ್ಗಳಲ್ಲೆಲ್ಲ ಸಿಗುತ್ತೆ. ಹಾಗೆ ನೀವು ಕೂಡ ನಿಮ್ಮ ಹತ್ತಿರದಲ್ಲೇ ಇರುವಂಥ ಅಂಗಡಿಗಳಲ್ಲಿ ಹೋಗಿ ಪರ್ಚೇಸ್ ಮಾಡ್ಬೋದು. ಆನ್ಲೈನಲ್ಲಿ ಗೊತ್ತಿಲ್ಲ, ನಾನೇನು ಚೆಕ್ ಮಾಡಲಿಲ್ಲ ಪ್ರೈಸ್ ಎಷ್ಟಿದೆ, ಅವೈಲೇಬಲ್ ಇದೆಯಾ ಅಂತ ಗೊತ್ತಿಲ್ಲ ಫ್ರೆಂಡ್ಸ್. ಹಾಗೇನೆ ಚೆಕ್ ಮಾಡಿಬಿಟ್ಟು ತಿಳಿಸ್ತೀನಿ ನಾನು ನಿಮಗೆ. ಸೊ ಇದಿಷ್ಟು ಮಷಿನ್ ಬಗ್ಗೆ, ಇದ್ರದ್ದು ಎಷ್ಟು ವ್ಯಾಟ್ ಉಂಟು ಅನ್ನೋದನ್ನು ನಾನು ಸ್ಕ್ರೀನಲ್ಲಿ ಹಾಕಿರ್ತೇನೆ. ಚಾರ್ಜ್ ಮಾಡೋದು, ಕರೆಂಟ್ ಇದ್ದಷ್ಟೊತ್ತಿಗೆ ಚಾರ್ಜ್ ಮಾಡ್ಬೋದು. ನಮಗೆ ಅಂಗಡಿಯಲ್ಲೆಲ್ಲ ಹೇಳಿದ್ದು ಒನ್ ಡೇ ಚಾರ್ಜ್ ಮಾಡಿದ್ರೆ, ಅಂದರೆ ಒಂದು ಸ್ವಲ್ಪ ಹೊತ್ತು ಒಂದು ಮೂರರಿಂದ ನಾಲ್ಕು ಗಂಟೆ ಚಾರ್ಜ್ ಮಾಡಿದ್ರೆ ಆರು ತಾಸು ನಾವಿದನ್ನು ಈ ಮಷೀನನ್ನು ಯೂಸ್ ಮಾಡ್ಬೋದು ಅಂತ ಹೇಳಿದ್ದಾರೆ. ಆಮೇಲೆ ಅದು ಕ್ರಮೇಣ ಕ್ರಮೇಣ ಅದು ನಾಲ್ಕರಿಂದ ಐದು ತಾಸಾದ್ರು ಪಕ್ಕ ನಾವು ಬಳಕೆಯನ್ನು ಮಾಡ್ಬೋದು. ತುಂಬ ಒಳ್ಳೆ ಯೂಸ್ ಆಗ್ತದೆ ಮಷಿನ್ ಬಂದು. ಸೊ ಫ್ರೆಂಡ್ಸ್ ಚೆನ್ನಾಗಿದೆ. ಇದಕ್ಕೆಲ್ಲ ನೀರನ್ನೆಲ್ಲ ತಾಕ್ಸುವಾಗಿಲ್ಲ, ಸ್ವಲ್ಪ ನಾವು ಕಾಳಜಿ ಇರಬೇಕು ಹಾಗೆ. ಸೊ ಈ ಥರದ್ದು ನಮಗೆ ರೈತರಿಗೆ ಹೆಲ್ಪ್ ಆಗುವಂಥ ಮಷಿನ್ಗಳು ಯಾವ್ದಾದ್ರು ಯೂಟ್ಯೂಬಲ್ಲಿ ಪರಿಚಯ ಆಗ್ತದ, ಯಾರು ವಿಡಿಯೋ ಮಾಡ್ತಾರಂತ ನಾನು ಕೂಡ ನೋಡ್ತಾ ಇರ್ತೇನೆ. ಆದರೆ ಈ ಮಷಿನ್ ಬಗ್ಗೆ ಕನ್ನಡದಲ್ಲಿ ಜಾಸ್ತಿ ಜನ ಯಾರು ವಿಡಿಯೋ ಮಾಡಿದ್ದನ್ನು ನಾನು ನೋಡಲಿಲ್ಲ. ಹಿಂದಿ, ತೆಲುಗು ಈ ಥರದ್ರಲ್ಲೆಲ್ಲ ನೋಡಿದ್ದೀನಿ. ತುಂಬ ಚೆನ್ನಾಗಿದೆ. ನೀವು ಕೂಡ ಮನೆಯಲ್ಲಿ ನಿಮಗೆ ಯೂಸ್ ಆಗೋ ರೀತಿ ಇದ್ದರೆ ತಗೊಂಡು ಬನ್ನಿ, ತುಂಬ ಹೆಲ್ಪ್ ಆಗುತ್ತೆ. ನಮ್ಮ ಮನೇಲಿ ಈಗಂತೂ ಸುಮಾರು ಮಷಿನ್ಗಳಾಯಿತು, ವುಡ್ ಕಟ್ಟಿಂಗ್ ಮಷಿನ್ ಆಯಿತು, ಇನ್ನು ಅಡಿಕೆ ಕೊಯ್ಲಿಕ್ಕೆ ದೋಟಿ, ಆಮೇಲೆ ಇದು ಪಂಪನ್ನೆಲ್ಲ ಹಾರಿಸ್ಲಿಕ್ಕೆ ಅದರದ್ದೇ ಒಂದು ಮಷಿನ್ ಬರ್ತದೆ, ಅದು ಕೂಡ ಉಂಟು. ಇವಾಗ ಇದೊಂದು ಎಕ್ಸ್ಟ್ರಾ ಆ್ಯಡ್ ಆಯಿತು. ಸೊ ಹೀಗೆ ಸುಮಾರಷ್ಟು ಮಷಿನ್ಗಳೆಲ್ಲ ಸೇರ್ತಾ ಇವೆ. ಹಾಗೆ ಫ್ರೆಂಡ್ಸ್, ಇನ್ನು ಡಿಸ್ಅಡ್ವಾಂಟೇಜಸ್ ಬಗ್ಗೆ ಹೇಳಬೇಕು ಅಂತಂದರೆ, ಮಷೀನ್ ಅನ್ನೋದೇನುಂಟು ನೋಡಿ, ಇದು ನಮಗೆ ಎಷ್ಟು ಯೂಸ್ ಆಗ್ತದೆ ನೋಡಿ ಅಷ್ಟೇ ಅದರಿಂದ ಆಪತ್ತು ಕೂಡ ಉಂಟು. ಸೊ ಸಣ್ಣ ಮಿಸ್ಟೇಕ್ ಆದ್ರೂ ಕೂಡ ನಮ್ಮ ಕೈ ಬೆರಳುಗಳೇ ಕಟ್ಟಾಗೋ ಚಾನ್ಸಸ್ ಇರ್ಬೋದು, ಕಾಲೇ ಕಟ್ಟಾಗುವಂಥ ಚಾನ್ಸಸ್ ಇರ್ಬೋದು ಫ್ರೆಂಡ್ಸ್. ಈ ಮಷಿನ್ ಎಷ್ಟು ಹರ್ತ ಇರುತ್ತೆ ಅಂತಂದರೆ, ಒಂದು ಸಣ್ಣ ಕಡ್ಡಿ, ಸಣ್ಣ ಅಲ್ಲ ಸ್ವಲ್ಪ ಒಂದು ಇಷ್ಟು ನನ್ನ ಅಂದರೆ ಕೈ ಬೆರಳು ಗಾತ್ರದ ಒಂದು ಕಡ್ಡಿ ಗಿಡ ಇದ್ರೂ ಕೂಡ ಅದು ಕಟ್ಟಾಗಿ ಹೋಗ್ತದೆ. ಮತ್ತು ನಮಗೀಗ ಹಸಿ ಏನು ಕೊಯ್ಯೋದು ಅಂದರೆ ನಾವು ಹೇಳೋದು ಫ್ರೆಂಡ್ಸ್ ಹಸಿ ಅಂತಾನೆ, ನನಗೆ ಹುಲ್ಲು ಅಂತಂದರೆ ಕೆಲವೊಂದು ಸರಿ ಅಂದರೆ ಮಾತಾಡ್ತಾ ಇರುವಾಗ ಅದು ತಪ್ಪ ಹೋಗ್ತದೆ ಗ್ರಿಪ್ಪಿಂಗ್. ಸೊ ಹಾಗಾಗಿ ನಾನು ಹಸಿ ಅಂತಲೇ ಹೇಳ್ತೇನೆ, ನೀವು ಕೂಡ ಹಾಗೆ ತಿಳ್ಕೊಳ್ಳಿ. ಹಸಿ ಅಂತಂದರೆ ಹುಲ್ಲು ಕೊಯ್ಯೋದು ಅಂತಲೇ ಅರ್ಥ ಫ್ರೆಂಡ್ಸ್. ನಾವೆಲ್ಲ ಹಸಿ ಕೊಯ್ಕೊಂಡು ಬರೋದು ಅಂತ ಹೇಳ್ತೀವಲ್ಲ, ಹಾಗಾಗಿ ಅದೇ ರೀತಿ ನಾನು ಕೂಡ ಮಾತಾಡ್ತಾ ಹೋಗ್ತೀನಿ. ಏನು ಹಸಿ ಕೊಯ್ತಾ ಇರ್ತೀವಲ್ಲ ನಾವು, ಇಷ್ಟು ದಿನವರೆಗೂ ಕತ್ತಿಯಲ್ಲಿ ಕೊಯ್ತಾ ಹೋಗ್ತೀವಿ, ನಮಗೆ ಈಚೆ ಕೈ ಕೂಡ ಅದು ಅಷ್ಟೊತ್ತಿಗೆ ಹೆಲ್ಪ್ ಆಗ್ತಿತ್ತು. ಈ ಮಷೀನೆಲ್ಲಾದ್ರೂ ನಾವು ಹಾಗೆ ಕೈ ಹೆಲ್ಪ್ ತಗೊಳಕ್ ಹೋದ್ರೆ ನಮ್ಮ ಕೈಯನ್ನು ಕಟ್ ಮಾಡ್ಕೊ ಬರೋಕೆ ಅಡ್ಡಿಲ್ಲ ನೋಡಿ, ಆ ಥರ ಆಗ್ತದೆ. ಕೈ ಅಂತ ನಾವು ಇದಕ್ಕೆ ಯಾವುದೇ ಸಮೀಪ ಕೂಡ ತಗೊಂಡು ಹೋಗೋಕಿಲ್ಲ ಫ್ರೆಂಡ್ಸ್, ತುಂಬ ಡೇಂಜರ್ ಇರುತ್ತೆ. ಇನ್ನು ಕಾಲಿಗೂ ಕೂಡ ಅಷ್ಟೇ, ನಾವೆಲ್ಲ ಸೇಫ್ಟಿ ಗ್ಲೌಸ್ ಆಗಿರ್ಬೋದು ಈ ಥರದನ್ನೆಲ್ಲ ಹಾಕ್ಕೊಂಡ್ರೆ ನಮಗೆ ಒಳ್ಳೆಯದು. ಗ್ರಾಚಾರ ಎಷ್ಟೊತ್ತಿಗೆ ಏನಾಗ್ತದೆ ಅಂತ ಗೊತ್ತಾಗೋದಿಲ್ಲ ನೋಡಿ, ಹಾಗಾಗಿ ನಮ್ಮ ಸೇಫ್ಟಿಯಲ್ಲಿ ನಾವಿರಬೇಕಾಗ್ತದೆ. ಹಾಗೆ ನನಗೆ ಫಸ್ಟು ಇದರಲ್ಲಿ ಫಸ್ಟ್ ಡೇ ವರ್ಕ್ ಮಾಡಿದ ಬಗ್ಗೆ ಏನು ಅನ್ನಿಸ್ತಂತಂದರೆ, ನಾನು ಫಸ್ಟ್ ಡೇ ಈ ಮಷೀನನ್ನು ತಗೊಂಡು ಎರಡು ಹೊರೆ ಹಸಿ ಹುಲ್ಲನ್ನು ಕೊಯ್ದಾಯ್ತಾ, ಒಂದು ಅರ್ಧ ಗಂಟೆ ಒಳಗಡೆ ಕೆಲಸ ಮುಗಿಸ್ಬಿಟ್ಟೆ ಫ್ರೆಂಡ್ಸ್. ನಾನು ನಡೆದಿದ್ದು ಹೀಗೆ ನೋಡಿ, ಎಂತಕ್ಕೆ ಅಂತ ಗೊತ್ತಾ, ಈ ಮಷೀನಲ್ಲಿ ನಾವು ಒಂದು ಹೊರೆ ಹಸಿ ಮಾಡಬೇಕು ಅಂತಂದರೆ ಒಂದು ಹೊರೆ ಹಸಿ ಕೊಯ್ಲಿಕ್ಕೆ ನಮಗೆ ಮುಕ್ಕಾಲರಿಂದ ಒಂದು ಗಂಟೆ ಬೇಕಾಗ್ತಿತ್ತು. ಆದರೆ ಈ ಮಷಿನಿಂದ ನಮಗೆ ಹತ್ತರಿಂದ ಹದಿನೈದು ನಿಮಿಷದಲ್ಲಿ ಒಂದು ಹೊರೆ ಆಗಿಬಿಡ್ತದೆ. ಅದರಲ್ಲೇ ನಾವು ಅರ್ಥ ಮಾಡ್ಕೊಳ್ಬೇಕು ನೋಡಿ. ಒಂದು ತಾಸಲ್ಲಾಗುವಂಥದ್ದು ಕೆಲಸ ಹತ್ತು ನಿಮಿಷದಲ್ಲಿ ಆಗ್ತಾಯಿದೆ ಅಂತಂದರೆ ಅದು ನಮ್ಮ ದೇಹದ ಮೇಲೆ ಎಷ್ಟು ಪರಿಣಾಮ ಬೀರಿರ್ಬೇಡ ಅಲ್ವಾ. ನನಗಂತೂ ಫಸ್ಟ್ ಡೇ ಇದರಲ್ಲಿ ಕೆಲಸ ಮಾಡಿದವಾಗ ಇಲ್ಲಿ ಕೈ ತೋಳೇನಿರುತ್ತೆ ನೋಡಿ, ಇದು ನೋವು ಬಂದುಬಿಟ್ಟಿತ್ತು. ಆಮೇಲೆ ಕಾಲು ತೊಡೆ ಫ್ರೆಂಡ್ಸ್, ಎರಡು ಕಾಲು ತೊಡೆನೂ ಅಷ್ಟೇ ನಡಿಲಿಕ್ಕೆ ಆಗ್ತಿರ್ಲಿಲ್ಲ, ಅಷ್ಟು ನೋವಾಗ್ಬಿಟ್ಟಿತ್ತು ಫಸ್ಟ್ ಡೇ. ಆಮೇಲೆ ಸೆಕೆಂಡ್ ಡೇ ಎಲ್ಲ ಸ್ವಲ್ಪ ರೂಢಿ ಆಗ್ತಾ ಹೋಗ್ತು. ಅದಕ್ಕೇನೆ ನನಗೆ ಒಂದು ವಾರದಿಂದ ವೀಡಿಯೋ ಮಾಡಲಿಕ್ಕೆ ಆಗಲಿಲ್ಲಾಗಿತ್ತು ನೋಡಿ. ಅಂದರೆ ಹೊಸದಾಗಿ ನಾವು ಇದಕ್ಕೆ ಅಡ್ಜಸ್ಟ್ ಆಗಬೇಕು ನೋಡಿ, ಸ್ವಲ್ಪ ಟೈಮ್ ತಗೊಳುತ್ತೆ, ಒಂದು ವಾರ ಹತ್ತು ದಿನ. ನನಗೂ ಕೂಡ ಅಷ್ಟೇ ಕಾಲು ನೋವು ಅಂತಂದರೆ ಸಿಕ್ಕಾಬಟ್ಟೆ, ಮತ್ತು ಸೊಂಟ ಕೂಡ ನೋವು ಬಂದ್ಬಿಡ್ತದೆ. ಅಂದರೆ ನಾವು ಬಕ್ಕೊಂಡು ಕೆಲಸ ಮಾಡ್ತೀವಲ್ಲ, ಮತ್ತು ಇದ್ರದ್ದು ಈ ಕೆಲಸದ್ದು ಈ ಮಷೀನಿಂದು ನಾವು ಕ್ಯಾರಿ ಮಾಡಿದಾಗ ಇದ್ರದ್ದು ಕೆಲಸ ಮಾಡ್ತಿರುವಾಗ ವೇಟ್ ಬಂದು ಕೈ ಮೇಲ್ಗಡೆ ಇಲ್ಲಿ ಸಖತ್ ವೇಟ್ ಬೀಳ್ತದೆ. ಮತ್ತು ಇಲ್ಲೇ ನಾವು ಸಖತ್ ಹೆಂಗೆ ಹೇಳಿ ಫೋರ್ಸ್ ಮಾಡಿಕೊಡ್ಬೇಕಲ್ಲ, ಇಲ್ಲಿ ಸಖತ್ ನೋವು ಬರ್ತದೆ. ಆಮೇಲೆ ಎರಡು ಕಾಲು ತೊಡೆ ಫ್ರೆಂಡ್ಸ್, ಅಂದರೆ ತೊಡೆ ಮೇಲ್ಗಡೆನೆ ಬ್ಯಾಲೆನ್ಸ್ ಮಾಡಬೇಕು ಇಡೀ ಬಾಡಿ ಆಗಿರ್ಬೋದು, ಈ ಮಷೀನಂದು ಎಲ್ಲನೂ ಕೂಡ. ಹಾಗಾಗಿ ಕಾಲು ತೊಡೆ ಮಾತ್ರ ಸಖತ್ ಪೇನ್ ಬರ್ತದೆ. ಇನ್ನು ಸೊಂಟ ಕೂಡ ಅಷ್ಟೇ, ಕೂತ್ಕೊಂಡು ಮಾಡಬೇಕಲ್ಲ, ಒಂದು ತಾಸದ್ದು ಆಗುವಂಥದ್ದು ಹತ್ತು ನಿಮಿಷದಲ್ಲಿ ಮುಗಿಸ್ತೀವಿ ಅಂತಂದರೆ ಅದು ನಮ್ಗೆ ಎಷ್ಟು ಬಾಡಿಗೆ ಇದಾಗ ನೋವಾಗುತ್ತೆ ನೋಡಿ. ಸೊ ಸ್ವಲ್ಪ ದಿನ ಪ್ರಾಕ್ಟೀಸ್ ಆಗಬೇಕು, ಆಮೇಲೆ ಸರಿ ಆಗ್ತದೆ. ಇವಾಗೆಲ್ಲ ನಾನು ಈಸಿಯಾಗಿ ಕ್ಯಾರಿ ಮಾಡ್ತೀನಿ ಕ್ಯಾರಿ ಮಾಡ್ತೀನಿ, ಮತ್ತು ಚೆನ್ನಾಗಿ ಕೆಲಸ ಮಾಡ್ತೀನಿ ಅಂತ ಅಂದ್ಕೊತಿದ್ದೀನಿ. ಸೊ ಪ್ರಾಕ್ಟೀಸ್ ಆಗಿದೆ. ಮತ್ತು ಯಾವುದೇ ರೀತಿಯಲ್ಲಿ ಹಸಿ ಇದ್ರೂ ಕೂಡ ನಾನು ಅಲ್ಲಿ ಹೋಗಿ ಕೊಯ್ಕೊಂಡು ಬರ್ತೀನಿ, ಹಂಗೆ ರೂಢಿಯಾಗಿದೆ ಇವಾಗ. ಮತ್ತು ಮನೇಲಿ ತಂದೆ ತಾಯಿಗಳೆಲ್ಲ ಇರ್ತಾರೆ ನೋಡಿ, ಅವರಿಗೆಲ್ಲ ಸ್ವಲ್ಪ ಕಷ್ಟ. ನಾವೀಗಿನ ಜನ್ರೇಷನವರು ಮಷಿನೆಲ್ಲ ಹೇಗೆ ಹ್ಯಾಂಡಲ್ ಮಾಡ್ತೀವಿ ಅನ್ನೋದು ನಮ್ಗೆ ಸ್ವಲ್ಪ ಕೆಲವೊಂದಿಷ್ಟು ಐಡಿಯಾಸ್ಗಳೆಲ್ಲ ಇರುತ್ತೆ. ಇನ್ನು ವಯಸ್ಸಾದವರಿಗೆ ಮತ್ತು ಮನೆಯಲ್ಲಿ ಹಿರಿಯವರೆಲ್ಲ ಇರುತ್ತೆ ನೋಡಿ, ಅವ್ರ ಹತ್ರ ಎಲ್ಲ ಕೊಡ್ಲಿಕ್ಕೆ ಹೋಗಬೇಡಿ. ಅಂದರೆ ಅವರಿಗೆ ಮಷೀನಂದಿದ್ದು ಹೇಗೆ ಮಾಡಿದ್ರೆ ಹೇಗಾಗ್ತದೆ ಅನ್ನೋದೆಲ್ಲ ಕೆಲವೊಂದು ಐಡಿಯಾಸ್ಗಳೆಲ್ಲ ಇರೋದಿಲ್ಲ ನೋಡಿ. ಹಾಗಾಗಿ ಏನಾದರೂ ನಾವು ಕೈಯೆಲ್ಲ ಮಾಡ್ಕೊಂಡ್ಬಿಟ್ರೆ ತುಂಬ ಬೇಜಾರಾಗ್ತದೆ, ತೊಂದರೆ ಆಗ್ತದೆ. ಹಾಗಾಗಿ ಸ್ವಲ್ಪ ತಿಳುವಳಿಕೆ ಇದ್ದವರು ಮಷೀನದ್ದೆಲ್ಲ ಕೆಲಸ ಮಾಡಿದ್ರೆ ತುಂಬ ಉತ್ತಮ. ಹಾಗೆ ಫ್ರೆಂಡ್ಸ್ ಎಲ್ಲನೂ ಕೂಡ ತಿಳಿಸಿದ್ದೀನಿ, ಈ ಥರ ಉಂಟು. ಇನ್ನು ಇದರದ್ದು ಪ್ರಾಕ್ಟಿಕಲ್ ಹೇಗೆ ಉಂಟು ಅಂತ ನೋಡೋಣ ಬನ್ನಿ. ಅದು ಲಾಕ್ ಫುಲ್ ಲಾಕ್ ತೋರಿಸಿ.
ಫ್ರೆಂಡ್ಸ್, ನೋಡಿದ್ರಲ್ಲ ಈ ಮಷೀನಿಂದ ಎಷ್ಟು ಫಾಸ್ಟಾಗಿ ಕೆಲಸಗಳನ್ನೆಲ್ಲ ಮುಗಿಸ್ಬೋದು ಅಂತ. ನನಗಂತೂ ಸಖತ್ ಇಷ್ಟ ಆಗಿದೆ ಮಷೀನ್ ಕೂಡ. ನಿಮ್ಗೇನಾದರೂ ಇಷ್ಟ ಆಗಿ ನಿಮ್ಮ ಮನೇಲೂ ಇದೇ ಥರ ಸಿಚುವೇಶನ್ ಇದ್ದರೆ ನೀವು ಕೂಡ ಬೈ ಮಾಡ್ಬೋದು. ಸೊ ತುಂಬ ಚೆನ್ನಾಗಿರುವಂಥ product, I like it friends. ಇನ್ಮೇಲೆ ಹಸಿ ಕೊಯ್ಯುವಂಥದ್ದು ಕೆಲಸ ತುಂಬ ಫೇವ್ರೇಟ್ ಕೆಲಸ ಅಂತಲೇ ಹೇಳ್ಬೋದು. ಇಷ್ಟು ದಿನ ಸ್ವಲ್ಪ ಕಷ್ಟ ಆಗ್ತಿತ್ತು, ಸಮಯ ವ್ಯರ್ಥ ಆಗ್ತಿತ್ತು. ಇನ್ಮೇಲೆ ಸಮಯ ಉಳಿತಾಯ ಮತ್ತು ಶ್ರಮ ಕೂಡ ಸುಲಭದಲ್ಲಿ ನಾವು ಹಾಕ್ಬೋದು. ಸೊ ಈ ವಿಡಿಯೋ ಏನಾದರೂ ನಿಮ್ಗೆ ಇಷ್ಟ ಆಗಿದ್ದರೆ ನಿಮ್ಮ ಫ್ಯಾಮಿಲಿ ಮೆಂಬರ್ಸ್ ಹಾಗೆ ನಿಮ್ಮ ಸ್ನೇಹಿತರಿಗೆಲ್ಲ ವಿಡಿಯೋನ ಶೇರ್ ಮಾಡಿ. ಹಾಗೆ ನಿಮ್ಮ ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ಇರೋರು ಸಬ್ಸ್ಕ್ರೈಬ್ ಮಾಡಿ. ಇನ್ನು ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.